ಯಲಹಂಕದ ಹೆಸರುಘಟ್ಟ ಬ್ಲಾಕ್ ಪರಿಶಿಷ್ಟ ಜಾತಿ ವಿಭಾಗದ ಕಾಂಗ್ರೆಸ್ ಪಕ್ಷದ ಸಭೆ ಖಾಸಗಿ ಪಾರ್ಟಿ ಹಾಲ್ನಲ್ಲಿ ನಡೆಯಿತು. ಸಭೆಗೆ ಪ್ರದೇಶ ಕಾಂಗ್ರೆಸ್ ಪಕ್ಷದ ಪರಿಶಿಷ್ಟ ಜಾತಿ ವಿಭಾಗದ ರಾಜ್ಯಾಧ್ಯಕ್ಷರಾದ ಧರ್ಮಸೇನಾ ಅವರು ಆಗಮಿಸಿ ಕಾರ್ಯಕರ್ತರ ಹಾಗೂ ಮುಖಂಡರ ಕುಂದುಕೊರತೆಗಳನ್ನು ಆಲಿಸಿ ಕಾರ್ಯಕರ್ತರಿಗೆ ಸಲಹೆ ಸೂಚನೆಗಳನ್ನು ನೀಡಿ ಮನಸ್ಥೈರ್ಯ ತುಂಬಿ ಹುರಿದುಂಬಿಸಿದರು. ಇದೇ ವೇಳೆ ಹೊಸದಾಗಿ ಆಯ್ಕೆಯಾದ ಪದಾಧಿಕಾರಿಗಳಿಗೆ ಆದೇಶ ಪತ್ರವನ್ನು ವಿತರಿಸಲಾಯಿತು. ಹೆಸರುಘಟ್ಟ ಪರಿಶಿಷ್ಟ ಜಾತಿ ವಿಭಾಗ ಮತ್ತು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಧರ್ಮಸೇನಾ ಅವರನ್ನು ಸನ್ಮಾನಿಸಲಾಯಿತು. ಜಿಲ್ಲಾಧ್ಯಕ್ಷರಾದ ಕೋಗಿಲು ವೆಂಕಟೇಶ್, ಹೆಸರುಘಟ್ಟ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಡಾಕ್ಟರ್ ಅದ್ದೆ ಮಂಜಣ್ಣ, ಕೆಪಿಸಿಸಿ ಸದಸ್ಯರಾದ ಸೋಲದೇವನಹಳ್ಳಿ ವೆಂಕಟೇಶ್, ಹೆಸರುಘಟ್ಟ ಹೋಬಳಿ ಎಸ್ಸಿ ಘಟಕದ ಅಧ್ಯಕ್ಷರಾದ ಗೋವಿಂದರಾಜು, ರಾಜ್ಯ ಸಂಘಟನಾ ಅಧ್ಯಕ್ಷರಾದ ವಿಶ್ವನಾಥ್, ದಾಸರಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮುನಿರಾಜು, ಮುಖಂಡರಾದ ಪ್ರಕಾಶ್, ಕೆಂಪಣ್ಣ, ಚಿನ್ನಿ ವೆಂಕಟೇಶ್ ಹಾಗೂ ಇತರರು ಹಾಜರಿದ್ದರು.
ಮುಕ್ತ ಮನಸ್ಸಿಂದ ಅವರು ವೈಯಕ್ತಿಕ ವಿಚಾರ, ಅವರು ಬೆಳೆದು ಬಂದ ದಾರಿ, ಈಗ ಅವರು ಕೂತಿರೋ ವೇದಿಕೆ, ಅವರೆಲ್ಲರೂ ಸ್ವವಿವರವಾಗಿ ಎಷ್ಟೋ ನಯ ನಾಜೂಕಾಗಿ ಹೇಳೋರೆ ಅಂತಂದರೆ ನಾವು ಅದನ್ನೆಲ್ಲ ನಾವು ಅರ್ಥ ಮಾಡ್ಕೊಬೇಕು, ತಲೆಯಲ್ಲಿ ಇಕ್ಕೊಬೇಕು, ಹಾರ್ಟಲ್ಲಿ ಎದೆಲಿ ಇಕ್ಕೊಬೇಕು ನಾವು. ಏಕೆಂದರೆ ಅಷ್ಟು ದೊಡ್ಡ ವ್ಯಕ್ತಿ ಇವತ್ತು ಈ ನಮ್ಮ ಸಣ್ಣ ಮೀಟಿಂಗಲ್ಲಿ ಬಂದು ರಾಜ್ಯಾಧ್ಯಕ್ಷ ಕೂತವ್ರೆ, ನಮಗೆಲ್ಲ ಸಲಹೆ ಸೂಚನೆ ಕೊಡ್ತಾರೆ. ದಲಿತರು ನಾವು ಯಾವ ರೀತಿ ಡ್ರೆಸ್ ಕೊಡಿಕೊಂಬೇಕು, ನಾವು ಯಾವ ರೀತಿ ನಾಯಕತ್ವ ಗುಣಗಳು ಬೆಳೆಸ್ಕೊಬೇಕು, ನಾವು ಯಾವ ರೀತಿ ಈ ಸಮಾಜದಲ್ಲಿ ಬದುಕಬೇಕು, ನಾವು ಯಾವ ರೀತಿ ಈ ಸಮಾಜದಲ್ಲಿ ಬದುಕು ಕಟ್ಕೊಬೇಕು ಅಂತೇಳಿ ಅವರು ಭಾಳ ವಿವರಣೆ ಕೊಟ್ಟಿದ್ದಾರೆ. ದಯಮಾಡಿ ನಮ್ಮ ಇಂದಿನ ಯುವಕರು, ಮುಖಂಡರುಗಳು ನೀವೇನಿದ್ದೀರಿ ನೀವೆಲ್ಲ ಅದನ್ನು ಅಳವಡಿಸ್ಕೊಬೇಕು. ಬೆಳಗ್ಗೆ ಎದ್ದೇಳಬೇಕು, ಸೂರ್ಯ ಹುಟ್ಟಕ್ಕೆ ಮುಂಚೆ ದಿನ ಶೇವಿಂಗ್ ಮಾಡಬೇಕು, ಕಟಿಂಗ್ ಮಾಡಬೇಕು, ಸ್ನಾನ ಮಾಡಬೇಕು, ಬಿಳೆ ಶರ್ಟ್ ಹಾಕ್ಬೇಕು, ಆಚೆ ಬರಬೇಕು, ಮನೆಯಿಂದ ಆಚೆ ಬರಬೇಕು. ಅವಾಗಷ್ಟೇ ನಾವು ಏನಾದ್ರೂ ಈ ಸಮಾಜದಲ್ಲಿ ಒಂದು ಸಾಧನೆ ಮಾಡೋಕ್ಕೆ ಸಾಧ್ಯ. ಏಕೆಂದರೆ ಈ ಕಾಂಗ್ರೆಸ್ ಪಕ್ಷದಲ್ಲಿ ಎಂತೆಂಥರೋ ಮಣ್ಣಾಗಿ ಮಣ್ಣಾಗಿ ಹೋಗ್ಬಿಟ್ಟಿದ್ದಾರೆ. ಕೆಲವರು ಕೆಲವೊಬ್ರಿಗೆ ಅವಕಾಶ ಸಿಕ್ಕದೆ, ಕೆಲವ್ರಿಗೆ ಅವಕಾಶ ಸಿಕ್ಕಿಲ್ಲ. ಅವಕಾಶ ಸಿಕ್ಕಿರೋರು ಇವತ್ತು ಮೇಲ್ಮಟ್ಟಕ್ಕವ್ರೆ. ಅವಕಾಶ ಸಿಕ್ಕದೆ ಎಷ್ಟೋ ಜನ ಈ ಕಾಂಗ್ರೆಸ್ ಪಕ್ಷದಲ್ಲಿ ಹಂಗೆ ನಿಂತು ನೀರಾಗ್ಬಿಟ್ಟವ್ರೆ. ಅದರಿಂದ ನಮ್ಮ ಧರ್ಮಸೇನ ಸರ್ ಹೇಳ್ದಂಗೆ ಏನು ನಮ್ಮ ದಲಿತ ಮುಖಂಡರುಗಳಿದ್ದೀರಿ ನೀವೆಲ್ಲ, ನಾವೆಲ್ಲ ಅವ್ರನ್ನ ಅಳವಡಿಸ್ಕೊಬೇಕು. ನಾವು ಶ್ರಮ ಪಡದೆ ಈ ಸಮಾಜದಲ್ಲಿ ನಾವೇನು ಉದ್ಧಾರ ಮಾಡೋಕ್ಕೆ ಸಾಧ್ಯ ಇಲ್ಲ. ನಾವೇನಾದ್ರೂ ಹಾರ್ಡ್ ವರ್ಕ್ ಮಾಡಿದ್ರೆ ಮಾತ್ರ ನಾವು ಏನಾದರೂ ಒಂದು ಸಾಧನೆ ಮಾಡೋಕ್ಕೆ ಸಾಧ್ಯ.
ಲೆಕ್ಚರರ್ ಆಗಿದ್ದ ಕಾಲದಿಂದನೂ, ಡಿಗ್ರಿ ಕಾಲೇಜಲ್ಲಿ ಲೆಕ್ಚರರ್ ಆಗಿದ್ದೆ, ಆ ಕಾಲದಿಂದನೂ ನಾನು ಭಾರತ ಕರ್ನಾಟಕದ ರಾಜಕೀಯ ಚರಿತ್ರೆಯ ಬಗ್ಗೆ ಭಾಳ ಸೂಕ್ಷ್ಮತೆಗಳನ್ನ ಇಟ್ಕೊಂಡು ಅಧ್ಯಯನ ಕೂಡ ಮಾಡಿದ್ದೀನಿ. ನನ್ನ ಅತ್ಯಂತ ಧ್ರುವತಾರೆಗಳಂತ ನಾನು ಪರಿಗಣಿಸಿರೋ ರಾಜಕಾರಣಿಗಳಲ್ಲಿ ಕಡಿದಾಳ್ ಮಂಜಪ್ಪನವರು, ಎನ್ ರಾಚಯ್ಯನವರು ಹೊಳೆಯುವ ನಕ್ಷತ್ರಗಳು ಕರ್ನಾಟಕದ ರಾಜಕೀಯ ಆಕಾಶದಲ್ಲಿ. ರಾಜಕೀಯದ ಆಕಾಶ ಅಂತ ಒಂದಿರುತ್ತಲ್ಲ, ಅದರಲ್ಲಿ ಅವು ಹೊಳೆಯುವ ನಕ್ಷತ್ರಗಳು. ನಿಂತ ಹೆಜ್ಜೆ ಒಳಗೆ ಅಧಿಕಾರ ಬಿಸಾಕ್ ಹೋಗ್ತಾರೆ ಜನರಿಗೆ ಅನ್ಯಾಯ ಆದರೆ, ಮೋಸ ಆದರೆ.
ಹಾಗೆಯೇ ಅತಿಶಯೋಕ್ತಿ ಅಲ್ಲ, ಈ ನಾಡಿನ ಬರೀ ದಲಿತರಲ್ಲ, ದಲಿತರು, ಹಿಂದುಳಿದವರು, ಒಕ್ಕಲಿಗರು ಬೇಸಿಕ್ಕಾಗಿ ಇನಾಮ್ ಜಾಗಗಳನ್ನು ಮತ್ತು ಗೋಮಾಳಗಳನ್ನು ಅವರವರ ಹೆಸರಿಗೆ ನಾಲ್ಕು ಮುಕ್ಕಾಲು ಎಕರೆವರೆಗೂ ಮಾಡ್ಕೊಳ್ಬೋದಂಥ ಕಾನೂನನ್ನು ರೂಪಿಸೋದ್ರಲ್ಲಿ ಇಪ್ಪತ್ತು ಅಂಶಗಳ ಕಾ ಅಂಶಗಳ ಕಾರ್ಯಕ್ರಮವನ್ನು ಅಧ್ಯಯನ ಮಾಡಿ ಅದನ್ನು ಸೂಕ್ಷ್ಮವಾಗಿ ಅದಕ್ಕೆ ಬೇಕಾಗಿರುವಂಥ ಕಾನೂನಿನ ಒಂದು ಕ್ಲಾಸಸ್ಸನ್ನು ರೂಪಿಸಿದಂಥವ್ರು ಎನ್ ರಾಚಯ್ಯ ಅವರು. ಬಹಳ ಜನಕ್ಕೆ ಗೊತ್ತಿಲ್ಲ ಇದು. ಇವತ್ತೇನಾದರೂ ಲ್ಯಾಂಡ್ಲೆಸ್ ಜನ ಇದ್ದರು, ಅವರು ಲ್ಯಾಂಡ್ ಓನರ್ಸ್ ಆಗಿದ್ರೆ ಅದು ಎನ್ ರಾಚಯ್ಯನವರ ಕೊಡುಗೆ ಬಹಳ ಇದೆ. ತದನಂತರ ಬಸವಲಿಂಗಪ್ಪನವರ ಕೊಡುಗೆ ಈ ನಿವೇಶನಗಳ ಹಂಚಿಕೆಗಳಲ್ಲಿದೆ, ಆಶ್ರಯ ಯೋಜನೆದು. ಯಾಕೆಂದರೆ ಬಸವಲಿಂಗಪ್ಪನವರು ಪ್ರತಿ ಊರಲ್ಲಿ ಆಶ್ರಯ ಯೋಜನೆ ಸೈಟ್ ಕೊಟ್ಟವ್ರೆ. ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಪ್ರತಿ ನಮ್ಮ ಜಿಲ್ಲೆಯ ಕೊನೆಯ ಗ್ರಾಮದಲ್ಲೂ ಕೂಡ ಐವತ್ತು ಲಕ್ಷ ಇದೆ ಒಂದು ತರ್ಟಿ ಫಾರ್ಟಿ ಸೈಟು ಹೆಚ್ಚು ಕಡಿಮೆ. ತುರ್ದೇನ್ಪುರ ಗೇಟು, ಮಾರ್ಸಂದ್ರ, ಇಲ್ಲೆಲ್ಲ ಪ್ರಕಾಶ್ ಗೊತ್ತು, ದಿಬ್ಬೂರು ಗೇಟು ಎಲ್ಲ ಕಡೆ ಈ ಥರದ ಹಂಚಿಕೆ ಆಗಿ ಒಂದು ಸೂರು, ಸೂರು ಇಲ್ಲದವರಿಗೆ ಸೂರು, ಎಲ್ಲ ಗುಡಿಸಲುಗಳಲ್ಲಿ ವಾಸ ಮಾಡ್ತಿದ್ರು, ಉಪ್ಪು ಸಪ್ಪೆ ತಿನ್ನೋರು, ಕೂಲಿ ಮಾಡೋರು. ಅವತ್ತೇನು ಐದು ರೂಪಾಯಿ ಎರಡು ರೂಪಾಯಿ ಕೂಲಿ. ಅಂಥದ್ದೊಂದು ಒಂದು ಇಡೀ ಸಮುದಾಯದ ಸ್ವಾಭಿಮಾನವನ್ನ ಮತ್ತೆ ಬದುಕಿನ ಸಾಮರ್ಥ್ಯವನ್ನು ಹೆಚ್ಚು ಮಾಡಿದಂಥ ಬಸವಲಿಂಗಪ್ಪನವರು ಮತ್ತು ಎನ್ ರಾಚಯ್ಯನವರು ಇವತ್ತು ನಾವು ಅನುಗಾಲವೂ ಕರ್ನಾಟಕದ ಜನತೆ ನೆನೆಸ್ಕೊಳ್ಬೇಕು. ಇವರಿಬ್ಬರು ಬರೀ ಎಸ್ ಸಿ ಎಸ್ ಟಿಗಳಿಗಷ್ಟೇ ಲೀಡರ್ ಅಲ್ಲ ಇವರು. ಅನೇಕ ನನ್ನ ಕಡೆ ಜಗಜೀವನ್ ರಾಮು ಮತ್ತು Ambedkar S C S T leader ಅಂತ. ಇದು ಬಹಳ ತಪ್ಪು. ನಾನು ಎಲ್ಲ ಸಭೆಗಳಲ್ಲಿ ಹೇಳ್ತಿರ್ತೀನಿ, ಈ ನೆಲದ ಎಲ್ಲ ದುಡಿಯುವ ವರ್ಗದ ಜನ.
ಬ್ಲ್ಯಾಕಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಮಾಡಿದ್ದಾರೆ ನನ್ನ ಎಸ್ ಸಿ ವಿಭಾಗದಲ್ಲಿ. ನಮಗೆ ಮೂರು ವರ್ಷದ ಹಿಂದೆ ಕಾಂಗ್ರೆಸ್ಸು ಬ್ಲ್ಯಾಕು ನೆಲಗುಂದ್ಬಿಟ್ಟಿತ್ತು. ಅದನ್ನು ಸ್ಟ್ರಾಂಗಾಗಿ ಎತ್ತಿ ನಮ್ಮ ಬ್ಲ್ಯಾಕ್ ಅಧ್ಯಕ್ಷ, ಜನರಲ್ ಬ್ಲಾಕ್ ಅಧ್ಯಕ್ಷರು ಶ್ರೀಯುತ ಮಂಜಣ್ಣನವರು ದಾರಿಗೆ ತಂದು ಒಳ್ಳೆ ಪೌ ಪೌಷ್ಟಿಕ ಆಹಾರ ಕೊಟ್ಟು ಸದೃಢವಾಗಿ ಮಾಡಿದ್ದಾರೆ. ಅದೇ ತಕ್ಕನಾಗಿ ನಮ್ಮ ಎಸ್ ಸಿ ಬ್ಲ್ಯಾಕ್ನು ಸಹ ಕಟ್ಕೊಡೋದ್ರಲ್ಲಿ ಯಶಸ್ವಿ ಆಗಿದ್ದಾರೆ. ಅದಕ್ಕೆ ನಮ್ಮ ಗೋವಿಂದಣ್ಣವ್ರ ನೇತೃತ್ವದಲ್ಲಿ, ನಮ್ಮ ಹಿರಿಯ ನಾಯಕರುಗಳ ನೇತೃತ್ವದಲ್ಲಿ ನೀಟಾಗಿ ನಡ್ಕೊಂಡು ಹೋಗ್ತಾ ಇದೆ.
ಹಳೆ ವರ್ಷದಿಂದ ನಮ್ಮ ಸೋದರಲ್ಲಿ ವೆಂಕಟೇಶ್ ಅಣ್ಣವರು ಮೊನ್ನೆ ಅವ್ರನ್ನ ಏನೋ ಒಂದು ಫಂಕ್ಷನಲ್ಲಿ ಗುರುತಿಲ್ಲ, ತುಂಬಾ ಬೇಜಾರಾಯ್ತು, ನಮ್ಮ ಸಮುದಾಯದವ್ರು ಹಿಂಗೆ ಆಯ್ತಲ್ಲ ಅಂತ. ಅದೇ ಥರ ನಮ್ಮ ಪಕ್ಷದಲ್ಲಿ ಕೆಲವು ಕ- ಕಾಂಗ್ರೆಸ್ ಕಾರ್ಯಕರ್ತರುಗಳಿಗೆ ಆಗ್ತಾ ಇದೆ ಇದೇ ಥರ. ಹಗಲು ರಾತ್ರಿ ನಮ್ಮ ಪಕ್ಷ ಅಂತ ದುಡಿತಾ ಇದ್ದಾರೆ ಅಧ್ಯಕ್ಷರೇ, ಅಂಥವ್ರನ್ನ ಗುರುತಿಸಿದ್ರೆ.
ವರದಿ ಹನುಮಂತರಾಜು, Vismaya News Kannada, ಯಲಹಂಕ.